ಅದಕ್ಕೆ ಹಾಸ್ಟೆಲ್ಸಲ್ಲಿ ಇರೋದು ಥರ್ಟೀನ್ ಪರ್ಸೆಂಟ್ ಹುಡುಗರು ಫೇಲ್ ಆಗ್ತಾರೆ, ಆಗಬಾರ್ದು. ಈಗ ಯಾವ ಇದು ಟಾಯ್ಲೆಟ್ ಕ್ಲೀನಿಂಗ್ ಯಾರು ಮಾಡ್ತಾರಮ್ಮ?
ಸರ್, ಹೊರಗಡೆಯಿಂದ ಬರ್ತಾರೆ.
ಹಾ, ಈಗ ಯಾವ ಕಾರಣಕ್ಕೂ ಸ್ಟೂಡೆಂಟ್ಸ್ಗೆ ಹಾಕಬಾರ್ದು.
ಇಲ್ಲ ಸರ್, ಇಲ್ಲ ಸರ್.
ಹಾ, ಸುಮ್ಮನೆ ಅನ್ನೆಸೆಸರಿ.
ಕೋಲಾರ ಮಾತ್ರ ಅಲ್ಲ, ಚೇಂಜ್.
ಸ್ವಲ್ಪ ಲೈಟ್ ನೋಡಿ, ನನ್ನ ಪ್ರಕಾರ ಸ್ವಲ್ಪ ಲೈಟ್ ನಿಮ್ಮದು. ಡಿ ಸಿ ಅಂದ್ರೆ ಏನು ಗೊತ್ತಾ? District commissioner. ಹಾ, ಏನು ಮಾಡ್ತಾರೆ ಡಿ ಸಿ? ಹಾ ಹಾ, ವೆರಿ ಗುಡ್. ನೋಡ, ಬನ್ನಿ ಬನ್ನಿ, ನೋಡಿ ಈಗ. ಹಾ, ಈ ಅಮ್ಮ ನೋಡಿ, ನಿಮ್ಮ ಜಿಲ್ಲೆಯವರು ಈಗ ಇಲ್ಲಿ ಬಂದಿದ್ದಾರೆ. ನೀವು ಯಾವುದು ಯಾವ I S preparation ಮಾಡ್ತೀರಾ? ಹಾ ಹಾ ಹಾ, ಅಲ್ಲಿ ನೋಡಿ, ಅದು ಇದು ಏನು ಹಾಕಿದ್ದಾರೆ? ಏನು ಕ್ಯಾನನ್ ಹಾಕಿದ್ದಾರೆ, ನವೀನ್ ರಾಸಿಗೆ ಹಾಕಿದ್ದು.
ಇಲ್ಲ ಸರ್, ಅಲ್ಲಿ ಓದ್ಕೊಳಕ್ ಹೋದಾಗೆಲ್ಲ ನೋಡಿದ್ದೆ.
ಹೌದಾ? ಈಗ ಮನೆಯಲ್ಲಿ ಮೇಡಮ್ ಇರ್ತಾರೆ.
ಚೆನ್ನಾಗಿಲ್ಲ ಅಂತೇಳಿ. ಮತ್ತು ಇಲ್ಲಿ ಪ್ರೈವೇಟ್ ಪೀಪಲ್ಸ್ ಜಾಸ್ತಿ ಓಡಾಡ್ತಾರೆ, ಮತ್ತು ನೈಟು ಇಲ್ಲಿ ಕುಡಿಯೋದು, ಬಾಟಲ್ಸ್ ಎಲ್ಲ ಹಾಕೋದು ತುಂಬ ಇದೆ ಸರ್. ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀರಾ ಅಂತ?
ಇಲ್ಲ, ನನ್ನ ಗಮನಕ್ಕೆ ಅಂತೂ ಬಂದಿಲ್ಲ. ಇವರು ಡಿ ಸಿ ಇಲ್ಲಿದ್ದಾರೆ, ಇವರು ಡಾಕ್ಟರ್ ಸಾಹೇಬ್ ಇದ್ದಾರೆ, ಸಿ ಒ ಇದ್ದಾರೆ. ನೀವು ಲೋಕಲ್ ಲೆವೆಲಲ್ಲಿ ಅವರು ಹ್ಯಾಂಡಲ್ ಮಾಡ್ತಾರೆ, ಬಟ್ ನನ್ನ ಗಮನಕ್ಕೆ ಬಂದಿಲ್ಲ. ನಾನಿದು ಎರಡನೇ ಬಾರಿ ಬಂದಿದೆ ಈಗ ಲಾಸ್ಟ್ ತ್ರೀ ಫೋರ್ ಮಂತ್ಸಲ್ಲಿ. ಅಂದರೆ ಈಗ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವಾಗಲೂ ಪ್ರೆಷರ್ ಜಾಸ್ತಿ ಇರುತ್ತೆ, ಅದೇ ಭಾಳ ಜನ ಇಲ್ಲಿ ಬರ್ತಾರೆ. ಸಾಕಷ್ಟು ಫೆಸಿಲಿಟಿ ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿ ಒಂದು ಹೊಸ ಕಾಲೇಜ್ ಬರ್ತಾ ಇದೆ, ಫೆಸಿಲಿಟಿ ಆಗ್ತಾ ಇದೆ. ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದಾಗ ಅವ್ರು ಹ್ಯಾಂಡಲ್ ಮಾಡ್ತಾರೆ ನಮ್ಮ ಲೋಕಲ್ ಲೆವೆಲಲ್ಲಿ. ನನಗೆ ಒಂದು ಯಾರು ಹೇಳಿಲ್ಲ, ಬಟ್ ನೀವು ಹೇಳಿದ್ರಿ, ನಾನು ಇವರಿಗೆ ಮೇಡಮ್ ಡಿ ಸಿಗೆ ಹೇಳ್ತೀನಿ, ಅವರು ಸರ್ಪ್ರೈಸ್ ವಿಸಿಟ್ ಮಾಡಿಸ್ತಾರೆ ರಾತ್ರಿ.
ಈಗ ಸರ್ಪ್ರೈಸ್ ವಿಸಿಟಾ ಸರ್, ಇಲ್ಲಾಂದ್ರೆ ಪ್ಲ್ಯಾನ್ ವಿಸಿಟಾ?
ಇಲ್ಲ ಇಲ್ಲ, ಸುಮ್ಮನೆ ಹೋಗಿ ನೋಡೋಣ ಅಂತ ಅಷ್ಟೇ.
ನೋಡೋಣ ಸರ್.
ಇದನ್ನು ನೀವು ಏನು ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತೀರಿ ನನಗೆ ಗೊತ್ತಿಲ್ಲ.
ಇಲ್ಲ
ಸುಮ್ಮನೆ ಆಸ್ಪತ್ರೆಯಲ್ಲಿ ಈಗ ಒಂದು ಮೀಟಿಂಗ್ ಮಾಡಿ ನೋಡೋಣ ಏನಿದೆ, ಅದು ಜನರ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ಬರುತ್ತೆ ಅಂತ ಅಷ್ಟೇ.
ಸರ್, ಹಾಗೆ ಚಿಕ್ಕಮಂಗ್ಳೂರಿಗೆ ಕೇರಳ ಪೀಪಲ್ಸ್ ತುಂಬ ಜಾಸ್ತಿ ಬರ್ತಾರೆ, ಕೋವಿಡ್ ರೀಸನ್ಸ್ ಕೂಡ ಇವಾಗ ಗೈಡ್ಲೈನ್ಸ್ ಕೂಡ ಹಾಕಿದ್ದಾರೆ.
ಇಲ್ಲ, ಗೈಡ್ಲೈನ್ಸ್ ಇಶ್ಯೂ ಆಗಿದೆ ಎಲ್ಲ. ಈ ಚಿಕ್ಕಮಗಳೂರಲ್ಲಿ ಒಂದು ವೆಸ್ಟರ್ನ್ ಘಾಟ್, ಜನ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ, ಈ ದೇಶದಿಂದ ಬರ್ತಾರೆ, ಬೇರೆ ವಿದೇಶದಿಂದ ಕೂಡ ಜನ ಟೂರಿಸ್ಟ್ ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಏನೇನು ಪ್ರಿಕಾಷನ್ ತಗೋಬೇಕು ತಗೊಂಡಿದ್ದಾರೆ. ಇವತ್ತು ಬೆಳಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ರಿವ್ಯೂ ಅಲ್ಲಿ ಈ ವಿಷಯ ಬಗ್ಗೆ ಕೂಡ ಚರ್ಚೆ ಆಗಿದೆ. ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.